ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಈರಮ್ಮ ಅವರಿಗೆ ಧನ್ಯವಾದಗಳು. ತಮ್ಮ ಸಂಘಟನೆಯ ನೋವನ್ನು ಹಂಚಿಕೊಂಡ್ರು. ಅದೇ ರೀತಿ ವಿರೋಧ ಪಕ್ಷ ಬಿಜೆಪಿ ಅಥವಾ ಜೆಡಿಎಸ್ ಕುಮಾರಸ್ವಾಮಿ ಅವರು ಕೂಡ ಎಚ್ಚರಿಕೆ ನೀಡಿದಂತ ಈರಮ್ಮ ಅವರಿಗೆ ಮತ್ತು ಧನ್ಯವಾದಗಳು. ಅದೇ ರೀತಿ ಕೂಲಿಕಾರ ಸಂಘದಿಂದ ದೇವುಹಳ್ಳಿ ಅವರು ಕೂಡ ತಮ್ಮ ಕೂಲಿಕಾರ ಸಂಘದ ವಿಷಯದ ಬಗ್ಗೆ ಮಾತಾಡಬೇಕಂತ ಹೇಳಿ ವಿನಂತಿ. ದಯಮಾಡಿ ನಮ್ಮ ಸಿಪಿಐ ಸಾಹೇಬರು ಇನ್ನೊಂದು 5 ನಿಮಿಷ ಸಹಕರಿಸಬೇಕು. ತಹಶೀಲ್ದಾರ್ ನೀವು ಕರೆಸಿದ್ರೆ ನಾವು ಮನವಿ ಕೊಡ್ತೀವಿ. ನಾವು ಯಾವಾಗಲೂ ಕೂಡ ಹೋರಾಟಗಾರರು ಮತ್ತು ಪೊಲೀಸರು ಒಂದೇ ನಾಣ್ಯದ ಎರಡು ಮುಖಗಳಂತ ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ತಹಸೀಲ್ದಾರ್ ಇಲ್ಲ ಇಲ್ಲಿ ತಹಸೀಲ್ದಾರ್ ಇಲ್ಲ ತಹಸೀಲ್ದಾರ್
ಇನ್ನೊಂದು 5 ನಿಮಿಷ ತಾವು ಹೊಟ್ಟೆಗೆ ಅಂತೇಳಿ ಈಗ ನಮ್ಮ ದೇವಹಳ್ಳಿ ಅವರು ಮಾತಾಡ್ತಾರೆ.
ಏನ ನಡದಪ್ಪ ಹಿಂಗೆ ಕೆಳಗೆ ಕುಂತೀವಿ.
ಇವತ್ತು ಭಾರತ ದೇಶಾದ್ಯಂತ ನಡೆಯುವ ಈ ಒಂದು ಮುಷ್ಕರದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಸಮೂಹ ಸಂಘಟನೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ಮೊದಲು ಸ್ವಾಗತ ಮಾಡ್ತಾ, ಅದೇ ರೀತಿಯಾಗಿ ಈ ಒಂದು ಮುಷ್ಕರಕ್ಕೆ ಆಗಮಿಸಿರ್ತಕ್ಕಂಥ ವಿದ್ಯಾರ್ಥಿ ಫೆಡರೇಷನ್ ಮತ್ತೆ ಎಲ್ಲ ಬಿಸಿಯೂಟ, ಅಂಗನವಾಡಿ, ಪಂಚಾಯತ್ ನೌಕರರು, ಎಲ್ಲ ಮುಖಂಡರುಗಳಿಗೆ ಹಾಗೂ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸ್ತಾ, ನಾನು ಕೂಲಿಕಾರ ಸಂಘದ ಒಂದು ಮುಖಂಡರಾಗಿ ಏನ್ ಹೇಳ್ಬೇಕಂತಂದ್ರೆ, ಈಗ ನರೇಂದ್ರ ಮೋದಿ ಅವರು ಬಡವರ ಹೊಟ್ಟೆ ಮೇಲೆ ಹೊಡೆಯಕತ್ತಾರಂತ ಎಲ್ಲರಿಗೂ ಗೊತ್ತಾಗಿದೆ. VBG Ramji ಇದ್ರ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ಬಹಳಷ್ಟಿದೆ. VBG Ramji ಅಂದ್ರೆ ಅದು ರಾಮನ ಹೆಸರಿಟ್ಟು ಕರ್ಲಿಕ್ಕೆ ಹೋಗ್ಯಾರ. ಈಗ ರಾಮನ ಹೆಸರಿಟ್ಟು ಬಡವರ ಹೊಟ್ಟೆಗೆ ಏನಾದ್ರೂ ತುಂಬಿತದ? ತುಂಬಂಗಿಲ್ಲ. ಒಂದು ಉದ್ಯೋಗ ಖಾತ್ರಿ ಅಂತ ಮೊದಲು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಏನ್ ನಡೀತಾ ಇತ್ತು, ಅದನ್ನೇ ನಾವು ಮರಳಿ ತರಬೇಕು. ಯಾಕಂದ್ರೆ ಇವ್ರು ಕಾಂಗ್ರೆಸ್ನವರು ಇಲ್ಲಿ ಭ್ರಷ್ಟಾಚಾರ ಮಾಡ್ಯಾರಂತ. ಎಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕಾಂಗ್ರೆಸ್ನವರು ಭ್ರಷ್ಟಾಚಾರ ಮಾಡ್ರಂತ, ಅದಕ್ಕಾಗಿ ಇದ್ರಲ್ಲಿ ತೆಗೆದು VBG Ramji ಹೆಸರಂತ ಅವ್ರು ಬಿಜೆಪಿ ಅವ್ರು ಇಡ್ತಾರಂತ. ಅಂದ್ರೆ ನೀವು ಭ್ರಷ್ಟಾಚಾರ ಇವ್ರು ಮಾಡಿದ್ರು, ಮತ್ ನೀವೇನ್ ಮಾಡ್ಲಕ್ ಹೊಂಟಿರಿ? ಬಿಜೆಪಿ ಅವರೇ ನೀವೇನ್ ಮಾಡ್ಲಕ್ ಹೊಂಟಿದ್ದೀರಿ? ಅಂದ್ರೆ ಕಾಂಗ್ರೆಸ್ನವರು ಮನರೇಗಾದಲ್ಲಿ ಭ್ರಷ್ಟಾಚಾರ ಮಾಡಲು ಹೊರಟಿದ್ರು, ನೀವೇನ್ ಮಾಡ್ತಾ ಇದ್ದೀರಿ? ಅಂದ್ರೆ ಅದನ್ನ ಬದಲಾವಣೆ ಮಾಡಿದ್ರಿ, ಅಷ್ಟೇ ಹೆಸರನ್ನ ಚೇಂಜ್ ಮಾಡಿದ್ರಿ. ಅದರಲ್ಲಿ ನೀವು ಕೇಸ್ ಹಾಕ್ಬೇಕಾಗಿತ್ತು, ಭ್ರಷ್ಟಾಚಾರ ಮಾಡಿದ್ರೆ ಅವರು ಅವರನ್ನ ಒತ್ತೊಳಗ ಹಾಕ್ಬೇಕಾಗಿತ್ತು. ಆದ್ರೆ ಇಲ್ಲಿ ಇಬ್ರು ಸೇರಿ ಗಂಡ ಹೆಂಡತಿ ನೋಡು ಕೂಸ ಅಕ್ನುಕಾದಂಗ ಕೂಲಿಕಾರನ್ನ ಅಕ್ನುಕ್ ಮಾಡ್ತಾ ಇದೀರಿ. ನಿಮ್ಗೆ ಏನಾದ್ರೂ ನಾಚಿಕೆ ಅದ? ಬಡವ್ರ ಬಗ್ಗೆ ಏನಾದ್ರು ಕಾಳಜಿ ಅದ ನಿಮ್ಗ? ಓಟ್ ಹಾಕಕ್ ಬರ್ತೀರಿ ಏನಾರ ಏನಾರ ಹೇಳ್ಕೊಂಡು, ಆದ್ರ 370 ರೂಪಾಯಿ ಏನಾದ್ರೂ ಸಿಕ್ತಿತ್ತಲ್ಲ, ಅದು ಇವತ್ತ ಕಡಿಮೆ ಮಾಡಲು ಹೊರಟಿದ್ದಾರೆ. ಕೇಂದ್ರದಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ VBG Ramji ಎಷ್ಟು ಕೊಡ್ತೀವಿ ಅಂದ್ರ 125 ದಿನ ಕೊಡ್ತೀವಿ, 125 ದಿನ ಕೊಡ್ತೀವಿ ಅಂತ ಹೇಳಿದಾರೆ. ಎಲ್ರಿಗೂ ಇದಂತೂ ಗೊತ್ತಿದ್ದಿದ್ದೆ, ಅದು ಜಗತ್ ಜಾಹೀರು ಮಾಡ್ಯಾರ. ಮೋದಿ ಎಷ್ಟು ಮೋಡಿ ಮಾಡ್ತಾರ ಅನ್ನೋದು ಜನರು ತಿಳ್ಕೊಬೇಕು. ಮೋದಿ ಎಷ್ಟು ಮೋಡಿ ಮಾಡ್ತಾರ ಅನ್ನೋದು ಜನರು ತಿಳ್ಕೊಬೇಕು. ಯಾಕಂದ್ರೆ 125 ದಿನ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಗೊತ್ತದ ಎಲ್ರಿಗೂ. ಆದ್ರ ಇದ್ರಲ್ಲಿ ಏನು ಮೋಡಿ ಇಟ್ಟಾನಂತಂದ್ರೆ 60% ಕೇಂದ್ರದವ್ರು ಕೊಡ್ಬೇಕು, ನಾವು ಕೊಡ್ತೀವಿ, 40% ಸ್ಟೇಟ್ ನವ್ರು ಕೊಡ್ರಿ ಅಂತ ಹೇಳಿದಾರೆ. ಆದ್ರೆ ಇದರಲ್ಲಿ ಎಷ್ಟು ದಿನ ಕಡಿತ ಮಾಡಿದಾರೆ ಗೊತ್ತಾ? 125 ದಿನ ಕೊಡ್ತೀವಿ ಅಂತ. ಯಾರ ಮನೆಯಿಂದ ಕೊಡ್ತಾ ಇದಾರೆ? 125 ದಿನ ಕೊಡ್ತಾ ಇಲ್ಲ ಅವರು, ಬರೀ 75 ದಿನ ಕೊಡ್ತಾ ಇದಾರೆ. ಎಲ್ಲಿ 100 ದಿನ ಕೆಲಸ ಕೊಡ್ತೀವಿ ಅಂತ ಹೇಳ್ಯಾರ, 100 ದಿನ ಕೆಲಸನೇ ಸಿಗ್ತಾ ಇಲ್ಲ. ಯಾರಿಗೆ ಸಿಕ್ಕದ 100 ದಿನ? ಯಾವ ಪಂಚಾಯತಿಯಲ್ಲಿ ಕೆಲಸ ಕೊಟ್ಟಿದ್ದಾರೆ ಉದ್ಯೋಗ ಖಾತ್ರಿಯಲ್ಲಿ? ಯಾವ ಒಬ್ಬರದನ್ನು ಮ್ಯಾಂಡೇಟ್ ಅನ್ನೋದು ಮುಗುದಿಲ್ಲ. ನಾಟಕ ಮಾಡ್ತಾ ಇದ್ದಾರೆ ಇಲ್ಲಿ ಕಾಂಗ್ರೆಸ್, ಬಿಜೆಪಿ, ಬಿಜೆಪಿ ಕಾಂಗ್ರೆಸ್ ಏನು ಮಾಡ್ತಾ ಇಲ್ಲ. ಇಲ್ಲೆಲ್ಲ ಬಡವರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ನೀವು ಏನಾದ್ರು ಕೋಟಿ ಸಂಗ್ರಹ ಕೋಟಿ ಸಂಗ್ರಹ ಅಂತ ಹೇಳಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅದು ಲೂಟಿ ಸಂಗ್ರಹ, ಕೋಟಿ ಸಂಗ್ರಹ ಅಲ್ಲ. ಯಾಕಂದ್ರೆ ಅಭಿಯಾನ ಮಾಡ್ತಾ ಇದ್ದಾರೆ. ಹೌದು, ಬಡವರ ದುಡ್ಡು ತೆರಿಗೆ ಕಟ್ಟಿಕೊಳ್ತಾ ಇದ್ದೀರಿ. ಬಡವರಿಗೆ ಅನುಕೂಲವಾಗ್ತಕ್ಕಂತ ಒಂದು ಚರಂಡಿ, ಒಂದು ರಸ್ತೆ ಏನಾದ್ರೂ ಕೊಡ್ತಾ ಇಲ್ಲ. ನಾವು ಫಾರಂ ನಂಬರ್ 6 ಕೊಡಕ್ ಹೋದ್ರೆ ಫಾರಂ ನಂಬರ್ 6 ತಗೊಳ್ಳೋಕ ಪಂಚಾಯತಿಯಲ್ಲಿ ಯಾರು ದಿಕ್ಕಿರಂಗಿಲ್ಲ. ಅಂತ ಒಂದು ಪಂಚಾಯತಿ ವ್ಯವಸ್ಥೆ ತಂದಿದ್ದಾರೆ ಎಲ್ಲರೂ ಸೇರಿ, ಬಿಜೆಪಿ ಕಾಂಗ್ರೆಸ್. ಆದ್ರ 370 ಮುಂದೆ ಇದು ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ಯೋಜನೆಯನ್ನ ಸ್ಟಾಪ್ ಮಾಡ್ಲತ್ತ ಹೊರಟಿದ್ದಾರೆ ಬಿಜೆಪಿ ಅವರು. ಏನ್ ಮಾಡ್ತಾ ಇದಾರೆ, VBG Ramji ಅಂತ ಹೆಸರನ್ನ ತಂದು ಅದಕ್ಕೆ ಹೆಸರಿಟ್ಟು ಇಷ್ಟೆಲ್ಲ ಕಡಿತ ಮಾಡಿದ್ರು. ಬಡವರ ಮುಂದೊಂದ್ ದಿನ ಏನಿತ್ತು ಇದು ಉದ್ಯೋಗ ಖಾತ್ರಿಯಲ್ಲಿ ಏನಿತ್ತಂದ್ರೆ ಯಂತ್ರ ಬಳಸಬಾರ್ದು ಅಂತ ಇತ್ತು. ಇದು ಗುತ್ತಿಗೆದಾರನ ಇದ್ರ ಸಮೀಪ ತರಬಾರ್ದು. ಇವಾಗ VBG Ramji ಯೋಜನೆಯಲ್ಲಿ ಯಾರು ಬಡವರು ದುಡಿಯಂಗಿಲ್ಲ. ಇನ್ನು ಮುಂದೆ ಉದ್ಯೋಗ ಖಾತ್ರಿಯಲ್ಲಿ ಯಾರು ಬಡವರು ದುಡಿಯಂಗಿಲ್ಲ. ನೀವು ಮನೆಯಲ್ಲಿ ಕೊಡ್ಬೇಕು, ಅಲ್ಲಿ JCB ತಂದು ಕೆಲಸ ಮಾಡ್ಬೇಕಂತ. ಮತ್ತೆ ಅವ್ರ ದುಡ್ಡು ಅವ್ರು ತಗೊಂಡು ಹೋಗ್ತಾರಂತ. ಇನ್ನು ಬಡವರು ಏನಾರ ಕೈ ಕಟ್ಕೊಂಡು ಮನೆಗೆ ಕೊಡ್ಬೇಕು. ಒಂದು ಹೊತ್ತಿನ ಊಟಕ್ಕೂ ಗತಿಗಡಂಗ್ ಮಾಡಕತ್ತಾರ. ಈ ಒಂದು ವಿರುದ್ಧ ನಾವೇನಾದ ಮುಂದಿನ ಒಂದು ಹಂತದಲ್ಲಿ ಹಂತ ಹಂತವಾಗಿ VBG Ramji ಯೋಜನೆ ವಿರುದ್ಧ ನಾವು ಸಮಗ್ರವಾಗಿ ಹೋರಾಟವನ್ನ ರೂಪಿಸಿ ಈ ಒಂದು ಮೋದಿಯ ಸರ್ಕಾರದ ವಿರುದ್ಧ ಮತ್ತೊಮ್ಮೆ ನಾವು ಪಾರ್ಲಿಮೆಂಟ್ ಚಲೋ ಮತ್ತೆ ವಿಧಾನಸೌಧ ಚಲೋ ಮಾಡಲು ನಾವೆಲ್ಲ ತಯಾರಿದ್ದೀವಿ ಅಂತ ಹೇಳ್ತಾ ಈ ಒಂದು ಮುಷ್ಕರವನ್ನ ಕುರಿತು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ನಾವೊಂದು ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಏನಾಯ್ತು ತಿಂಗಳಲ್ಲಿ? ವಿಧಾನಸಭೆ ಚಲೋ, ವಿಧಾನಸಭೆ ಚಲೋ ಅಂತ ಬರ್ತಾರ ಬರೋಲ್ಲ ಅಲ್ಲಿ ಮುಖ್ಯಮಂತ್ರಿ. ಒಂದ್ಸಲ ಹೋಗಿ ಬಂದಾರಲ್ಲ ಬೆಂಗಳೂರಿಗೆ ಇವ್ರು. ಇವರೆಲ್ಲ ಅವ್ರ.
ನೀವು ಅವರಿಗೆ ಧನ್ಯವಾದ. ಅದೇ ರೀತಿ ಕರ್ನಾಟಕ ರಾಜ್ಯ ಜಿಲ್ಲಾ ಪ್ರಧಾನ.